ಇದೊಂದು ರೇರ್ ಸ್ಪೆಷಲ್ ಹಳೆಯ ವಿಡಿಯೋ ಆಗಿರುತ್ತೆ. ತಣ್ಣೀರ್ ಆನೆ ನೋಡ್ತಿರ್ಬೋದು, ನಂತರ ಕರಡಿ ಆನೆ ನೋಡ್ತಿರ್ಬೋದು, ನಂತರ Vikranth ಆನೆ ನೋಡ್ತಿರ್ಬೋದು, ನಂತರದಲ್ಲಿ ಭೀಷ್ಮ ಆನೆ ನೋಡ್ತಿರ್ಬೋದು. ತುಂಬಾನೇ ಹಳೆಯ ವಿಡಿಯೋ ಇದಾಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ಕಾಡಾನೆ Vikranth ಹಿಡಿಯೋಕ್ಕೆ ಅಂತ ಹೋಗಿರ್ತಾರೆ.
ಇವತ್ತೇನು ಕಾರ್ಯಾಚರಣೆ ನಡಿಬೇಕಾಗಿತ್ತು, ಸೊ ಅನ್ಫಾರ್ಚುನೇಟ್ಲಿ ಕಾರ್ಯಾಚರಣೆ ಇವತ್ತು ನಡೀಲಿಲ್ಲ, ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿದ್ದು. ಸೊ ನೋಡಿ, ವಾಪಸ್ಸು ಕ್ರಾಲ್ ಲಾರಿ ಅರಳ್ಳಿ ಅರಳ್ಳಿಯಿಂದ ಬಿಕ್ಕೋಡು ಕ್ಯಾಂಪ್ಗೆ ಬರ್ತಾ ಇದೆ.
ಬೇಲೂರು ತಾಲೂಕಿನ ಕಾನನಹಳ್ಳಿ ಗ್ರಾಮದ ಬಳಿ ಅಲೆಮಾರಿ ಕಾಡಾನೆ ವಿಕ್ರಾಂತ್ನ ಹಿಡಿಯಲು ಇವತ್ತು ಒಂದು ಆಪರೇಷನ್ Vikranth ಅಂತ ಮಾಡ್ತಾರೆ. ಸೊ ಇವತ್ತು ಪೂಜೆನ ಸಲ್ಲಿಸಿ ನಂತರ ಕಾರ್ಯಾಚರಣೆಗೆ ಅಂತ ಕೂಡ ಹೊರಡ್ತಾರೆ.
ನೆಕ್ಸ್ಟ್ ಮತ್ತೊಮ್ಮೆ ಒಂದು ದಿನ ಬ್ರೇಕ್ ತಗೊಂಡು ಕಾರ್ಯಾಚರಣೆ ಮಾಡಲಾಗುತ್ತೆ.
ಬಟ್ ಅದು ವಿಫಲವಾಗಿದೆ. Vikranth ಕಾಡಾನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಬಟ್ ಈ ಒಂದು ಕಾಡಾನೆ ಗುಂಪಿನಿಂದ ಬೇರ್ಪಡಿಸಲು ಅರಣ್ಯ ಇಲಾಖೆ ತಂಡ ಶ್ರಮ ವಹಿಸಿದರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಹೀಗಾಗಿ ಕಾರ್ಯಾಚರಣೆಯನ್ನು ಕೂಡ ಮುಂದೂಡಿದ್ದಾರೆ. ಇವತ್ತು ಕಾರ್ಯಾಚರಣೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬಿಕ್ಕೋಡು ಕ್ಯಾಂಪ್ ಇಂದ ಅರೇಳಿ ಭಾಗವಾಗಿ ಕಾನನಹಳ್ಳಿಯ ಒಂದು ಫಾರೆಸ್ಟ್ ಗೆ ಹೋಗ್ತಾರೆ. ಸೊ ಒಂದು ಗ್ರಾಮದಲ್ಲಿ ಒಂದು ಕಾನನಹಳ್ಳಿ ಅಂತ ಫಾರೆಸ್ಟ್ ಇದೆ. ಸೊ ಅದರ ಒಳಗಡೆ Vikranth ಹೆಣ್ಣು ಆನೆಗಳ ಜೊತೆ ಇರ್ತಾನೆ. ವಿಕ್ರಾಂತ್ನ ಟ್ರ್ಯಾಕಿಂಗ್ ಅನ್ನ ಕೂಡ ಮಾಡಿರ್ತಾರೆ. ಬಟ್ ನಮ್ಮ ಏಳು ಸಾಕಾನೆಗಳನ್ನು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇನ್ನ ಕಂಪ್ಲೀಟ್ ಅರಣ್ಯ ಅಧಿಕಾರಿಗಳು ಕೂಡ ಶ್ರಮ ವಹಿಸಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಬಟ್ ಅದು ತುಂಬಾ ಹೊತ್ತಾದ್ರೂ ಕೂಡ ಗುಂಪಿನಿಂದ ಬೇರ್ಪಡಿಸಲು ಸಾಧ್ಯವಾಗಿಲ್ಲ. ಸಿಡಿಮದ್ದನ್ನು ಕೂಡ ಹೊಡಿತಾರೆ, ಅಂದ್ರೆ ಪಟಾಕಿಯನ್ನು ಹೊಡಿತಾರೆ. ಬಟ್ ಅದು ಸಾಧ್ಯವಾಗಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನದ ತನಕ ಕೂಡ ವೆಯ್ಟ್ ಮಾಡ್ತಾರೆ, ಆಗ್ಲಿಲ್ಲ. ತುಂಬಾನೇ ಕಾಡಾಗಿರುತ್ತೆ ಅದು, ಮುಳ್ಳಿನ ಕಾಡು ಕೂಡ. ಬಟ್ ಒಳಗಡೆ ಹೋಗಕ್ ಆಗ್ಲಿಲ್ಲ. ಆನೆಗಳು ಹೋದ್ರು ಮೇಲ್ಗಡೆ ಕೂತಂತ ಮಾವುತರಿಗೆ ಗಾಯ ಆಗುತ್ತೆ. ಸೊ ಹೀಗಾಗಿ ಕಾರ್ಯಾಚರಣೆಯನ್ನ ಪೋಸ್ಟ್ಪೋನ್ ಮಾಡ್ಬೇಕಾಗತ್ತೆ. ಕಾರ್ಯಾಚರಣೆ ವಿಫಲ ಆಗಿದೆ, ಕ್ಯಾನ್ಸಲ್ ಮಾಡಿ
ನೀರು ಕುಡಿಯೋಕ್ಕೆ. ಸೊ ಕಾರ್ಯಾಚರಣೆ ಕ್ಯಾನ್ಸಲ್ ಆಯಿತು, ಆಪರೇಷನ್ Vikranth ಕ್ಯಾನ್ಸಲ್ ಆಯಿತು ಕಾರಣಾಂತರಗಳಿಂದ.
ಸೊ ಹೀಗಾಗಿ ಇವತ್ತು ಕಾರ್ಯಾಚರಣೆ ಆಗಿಲ್ಲ.
ಸೊ ವಾಪಸ್ ಕ್ಯಾಂಪ್ಗೆ ಆನೆಗಳು ಬರ್ತಾ ಇದ್ದಾವೆ, ನೋಡ್ತಾ ಇರ್ಬೋದು.
ನಾಳೆ ಕಾರ್ಯಾಚರಣೆ ಮಾಡ್ತಾರೆ ಅಥವಾ ಒಂದು ದಿನ ರೆಸ್ಟ್ ತಗೊಂಡು ನಾಳಿದ್ ಮಾಡ್ತಾರೆ, ಕಾದು ನೋಡ್ಬೇಕಿದೆ. ಸೊ ಒಟ್ಟಿನಲ್ಲಿ ಇದಾಗಿತ್ತು ಕಂಪ್ಲೀಟ್.
ಆನೆಗಳು ವಾಪಸ್ ಬರ್ತಾ ಇದೆ.
ನೋಡಿ, ನಮ್ಮ ಒಂದು ಎಲ್ಲಾ ಸಾಕಾನೆಗಳು ವಾಪಸ್ ಅರೇಳಿ ಭಾಗದಿಂದ ತನ್ನ ಒಂದು ಬಿಕ್ಕೋಡ್ ಕ್ಯಾಂಪ್ಗೆ ಮರಳಿದೆ.
ಭೀಮಾವರ್ತಿ ಆನೆ
ಎಲ್ಲ ಕಂಪ್ಲೀಟ್ ಆನೆಗಳನ್ನ ಕೂಡ ಇಳಿಸ್ತಾ ಇದ್ದಾರೆ. ಸೊ ಕಾರ್ಯಾಚರಣೆ ಇವತ್ತು ನಡೆಯುತ್ತೆ ಅಂತ ತುಂಬಾ ನಿರೀಕ್ಷೆಯನ್ನು ಕೂಡ ಎಲ್ಲರೂ ಇಟ್ಕೊಂಡಿರ್ತಾರೆ. ಯಾಕೆಂದ್ರೆ ಒಂದು ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ ತುಂಬಾ ದುಡ್ಡು ಕೂಡ ಖರ್ಚಾಗುತ್ತೆ. ಅಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಲಾರಿಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಆಂಬುಲೆನ್ಸ್ ಕರೆಸ್ತಾರೆ, ಮತ್ತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಪ್ರೊಡಕ್ಷನ್ ಅಡಿಯಲ್ಲೇ ಈ ಒಂದು ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಗುತ್ತೆ. ಬಟ್ ಕಾರ್ಯಾಚರಣೆ ಇವತ್ತು ವಿಫಲವಾಗಿದೆ.
ಭೀಮಾ ಬಂದ.
ಬಟ್ ಖಂಡಿತವಾಗಿಯೂ ಕೂಡ ನಾಳೆ ಮಾಡ್ತಾರೆ. ಸಕ್ಸಸ್ ರೇಟ್ ಜಾಸ್ತಿ ಖಂಡಿತ ಇರುತ್ತೆ. ಯಾಕಂದ್ರೆ ಕಂಪ್ಲೀಟ್ ಫಾರೆಸ್ಟ್ ಆದಂತ ಕಾರಣ ಕಾರ್ಯಾಚರಣೆ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು.
ತುಂಬಾನೇ ಪ್ರಯತ್ನವನ್ನ ಪಡ್ತಾರೆ ನಮ್ಮ ಏಳು ಸಾಕಾನೆಗಳು, ಆನೆ ಸಿಬ್ಬಂದಿ ವರ್ಗದವರು, ಅಂದ್ರೆ ಕಾವಾಡಿ ಮತ್ತೆ ಮಾವುತ ಎಲ್ಲರೂ ಕೂಡ ಪ್ರಯತ್ನ ಪಟ್ಟರು. ಇವತ್ತು ಕಾರ್ಯಾಚರಣೆ ವಿಫಲ ಆಗಿದೆ. ಸೊ ನೋಡೋಣ, ಎಲ್ಲರೂ ಕೂಡ ವೆಯ್ಟ್ ಮಾಡೋಣ, ನಾಳೆ ಕಾರ್ಯಾಚರಣೆ ನಡೆಯುತ್ತಾ ಅಥವಾ ನಾಳಿದ್ದು ನಡೆಯುತ್ತಾ ಅಂತ. Vikranth ಕಾಡಾನೆ ಚೇಸಿಂಗ್ ಮಾಡಿದಂತ ಒಂದು ಅಂದ್ರೆ ಇ ಟಿ ಎಫ್ ಸಿಬ್ಬಂದಿ ವರ್ಗದವ್ರನ್ನ ಚೇಸಿಂಗ್ ಮಾಡಿದಂತ ವಿಡಿಯೋನ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಅದು ಹಳೆಯ ವಿಡಿಯೋ ಆಗಿರುತ್ತೆ. Vikranth ಭೀಮನ ಜೊತೆ ಆಗಿರ್ಬೋದು, ಕರಡಿ ಜೊತೆ, ಭೀಷ್ಮ ಜೊತೆ, ತಣ್ಣೀರ್ ಜೊತೆ, ಸೊ ತುಂಬಾ ಒಡನಾಟ ಇರುವಂತ ಒಂದು ಆನೆ ಆಗಿರುತ್ತೆ. ತುಂಬಾ ಈ ಒಂದು ಭಾಗ ಅಂದ್ರೆ ಅರೇಹಳ್ಳಿ, ಬಿಕ್ಕೋಡು ಭಾಗದಲ್ಲಿ ಓಡಾಡುವಂತ ಒಂದು ಆನೆ. ನೋಡೋಣ ಏನಾಗುತ್ತೆ ನೆಕ್ಸ್ಟ್, ನಾಳೆ ಅಥವಾ ನಾಳಿದ್ದು ಅಪ್ಡೇಟ್ ಸಿಗುತ್ತೆ.
ಫುಲ್ ಸುಸ್ತಾಗ್ಬಿಟ್ಟ, ಫುಲ್ ಸುಸ್ತು.